ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆ ಕರ್ಮ ಅಂದರೆ ಏನು, ಅಕರ್ಮ ಅಂದರೆ ಏನು, ವಿಕರ್ಮ ಅಂದರೆ ಏನು ಅನ್ನುವ ಜ್ಞಾನವನ್ನು ನಮಗೆ ನೀಡುತ್ತಾರೆ. ಕರ್ಮ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂದರೆ, ಕರ್ಮವನ್ನು ಮಾಡುವಾಗ ನಾವು ಒಳ್ಳೆಯ ಕರ್ಮವನ್ನು ಮಾಡಿದರೆ ನಮಗೆ ಪುಣ್ಯ ಬರುತ್ತದೆ, ಕೆಟ್ಟ ಕರ್ಮವನ್ನು ಮಾಡಿದರೆ ನಮಗೆ ಪಾಪ ಬರುತ್ತದೆ. ಆ ಪಾಪ ಪುಣ್ಯದ ಫಲವನ್ನು ನಾವು ಅನುಭವ ಮಾಡಬೇಕಾಗುತ್ತದೆ. ಆದರೆ ಅಕರ್ಮ ಅಂದರೆ ಯಾವ ಕರ್ಮವನ್ನು ಮಾಡುವುದರಿಂದ ಪಾಪವೂ ಬರುವುದಿಲ್ಲವೋ ಪುಣ್ಯವೂ ಬರುವುದಿಲ್ಲವೋ ಅಂತಹ ಕರ್ಮಕ್ಕೆ ಅಕರ್ಮ ಎಂದು ಕರೆಯಲಾಗುತ್ತದೆ. ದೇವತೆಗಳು ಮಾಡುವಂತಹ ಕರ್ಮ ಅಕರ್ಮ ಆಗಿದೆ. ಏಕೆಂದರೆ ದೇವತೆಗಳು ಪಾಪದ ಕಾರ್ಯವನ್ನು ಮಾಡುವುದಿಲ್ಲ. ಇನ್ನು ವಿಕರ್ಮ ಅಂದರೆ ಪಂಚವಿಕಾರಗಳಿಗೆ ವಶಾಗಿ ಮಾಡುವಂತಹ ಕರ್ಮ. ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ ಅನ್ನುವಂತಹ ವಿಕಾರಿ ಗುಣಗಳಿಗೆ ವಶಾಗಿ ನಾವು ಯಾವ ಕರ್ಮವನ್ನು ಮಾಡುತ್ತೇವೋ ಆ ಕರ್ಮ ವಿಕರ್ಮ ಆಗುತ್ತದೆ. ಈ ಪಂಚವಿಕಾರಗಳಿಗೆ ವಶಾಗಿ ನಾವು ಕರ್ಮವನ್ನು ಮಾಡಿದರೆ ನಮ್ಮ ಜೀವನದಲ್ಲಿ ಪಾಪ ಜಾಸ್ತಿಯಾಗುವ ಕಾರಣ ನಾವು ದುಃಖಿಗಳಾಗುತ್ತೇವೆ ಮತ್ತು ಕಷ್ಟವನ್ನು ಅನುಭವ ಮಾಡಬೇಕಾಗುತ್ತದೆ. ಈ ದುಃಖ ಮತ್ತು ಕಷ್ಟದಿಂದ ಮುಕ್ತ ಆಗಬೇಕು ಎಂದು ಬಯಸಿದರೆ ನಾವು ಶ್ರೇಷ್ಠ ಕರ್ಮವನ್ನು ಮಾಡಬೇಕು, ಪುಣ್ಯದ ಕರ್ಮವನ್ನು ಮಾಡಬೇಕು, ಒಳ್ಳೆಯ ಕರ್ಮವನ್ನು ಮಾಡಬೇಕು. ದೇವತೆಗಳ ಸಮಾನ ವಿಕಾರದಿಂದ ಮುಕ್ತಾಗಿ ನಿರ್ವಿಕಾರಿ ಸ್ಥಿತಿಯಲ್ಲಿದ್ದು ನಿರ್ವಿಕಾರಿ ಕಾರ್ಯವನ್ನು ಮಾಡಬೇಕು ಎಂದು ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ.